ಆದಿಕಾಂಡದಲ್ಲಿ ದೇವರು ತನಗೋಸ್ಕರ ಮಾಡಿಕೊಡಂತ ಮನೆಯನ್ನ ದೇವರು ಮಣ್ಣಿನ ಮೂಲಕವಾಗಿ ಮಾಡಿದಾನೆ ಎನ್ನುವಂತ ಮಾತು ಆದಿಕಾಂಡ ಗ್ರಂಥ ಎರಡನೇ ಏಳನೇ ವಚನದಲ್ಲಿ ನಾವು ನೋಡ್ಕೊಂಡಿದೀವಿ. ಆದ್ರೆ ಅದು ಎಂತ ಮಣ್ಣಿಂದ ದೇವರು ಮಾಡಿದನು ಎಂಬುದಾಗಿ ನಾವು ಒಂದ್ಸಾರಿ ಈ ಒಂದು ಸತ್ಯವೇದವನ್ನು ಒಂದ್ಸಾರಿ ಹುಡುಕುವಂತದ್ದಾದ್ರೆ ಕೀರ್ತನೆಗಳು ನೂರ ಮೂವತ್ತೊಂಬತ್ತು ಹದಿನೈದನೇ ವಚನವನ್ನು ಗಮನಿಸಿ. ಕೀರ್ತನೆಗಳು ನೂರ ಮೂವತ್ತೊಂಬತ್ತು ಹದಿನೈದನೇ ವಚನವನ್ನ.
ನಾನು ಗುಪ್ತ ಸ್ಥಳದಲ್ಲಿ ಏರ್ಪಡುತ್ತಾ ಭೂಗರ್ಭದಲ್ಲಿ ರಚಿಸಲ್ಪಡುತ್ತಾ ಇದ್ದಾಗ ನನ್ನ ಅಸ್ಥಿಪಂಜರವು ನಿನಗೆ ಮರೆಯಾಗಿದ್ದಿಲ್ಲ.
ಹಾ ಹ್ಮ್ ಮತ್ತೆ
ನಾನು ಗುಪ್ತ ಸ್ಥಳದಲ್ಲಿ ಏರ್ಪಡುತ್ತಾ ಭೂಗರ್ಭದಲ್ಲಿ ರಚಿಸಲ್ಪಡುತ್ತಾ ಇದ್ದಾಗ
ಹಾ ಭೂ ಭೂಗರ್ಭದಲ್ಲಿ ರಚಿಸಲ್ಪಡುತ್ತಾ ಇದ್ದಾಗ ಅಂತ ಹೇಳಿದೆ. ಅಂದ್ರೆ ನಾನು ಗುಪ್ತ ಸ್ಥಳದಲ್ಲಿ ಏರ್ಪಡಿಸುತ್ತಾ ಭೂಗರ್ಭದಲ್ಲಿ ರಚಿಸಲ್ಪಡುತ್ತಾ ಅಂತ. ಅಂದ್ರೆ ಭೂಗರ್ಭದಲ್ಲಿ ಅಂದ್ರೆ ಏನು? ಭೂಗರ್ಭ ಅಂದ್ರೆ ಭೂಮಿಯ ಒಳಗಡೆ, ಭೂಮಿಯ ಒಳಗಡೆ ರಚಿಸಲ್ಪಡ್ತಾ ಇದ್ದಾಗಲ. ಇದೇ ಮತ್ತು ತೆಲುಗು ಬೈಬಲ್ ನೋಡುವಂತದ್ದಾದ್ರೆ, నేను రహస్యమందు పుట్టిన పుట్టిన నాడు భూమి యొక్క అగాధ స్థలములలో విచిత్రముగా నిర్మింపబడిన బడిన నాడు. ಅಂದ್ರೆ ಭೂಮಿಯ ಅಗಾಧ ಸ್ಥಳದಲ್ಲಿ ಎಂಬುದಾಗಿ ತೆಲುಗು ಬೈಬಲಲ್ಲಿ ಇರುವಂತ ಮಾತು ಸ್ಪಷ್ಟವಾಗಿ ನಮಗೆ ಗೊತ್ತಾಗುತ್ತೆ. ಭೂಮಿಯ ಅಗಾಧ ಸ್ಥಳದಲ್ಲಿ ಅಂತ ಅಂದ್ರೆ ಭೂಮಿಯ ಅಗಾಧ ಸ್ಥಳದಲ್ಲಿಯೇ ನಿರ್ಮಾಣವಾಗ್ತಾ ಇದ್ನ. ಅಂದ್ರೆ ದೇವರು ಆಲೋಚನೆ ಮಾಡಿ ಎಂತ ಮಣ್ಣಿನಿಂದ ಮಾಡಿದನು ಎನ್ನುವಂತ ಮಾತನ್ನು ನಾವು ಒಂದ್ಸರಿ ನೋಡುವಂತಂದ್ರೆ ಭೂಮಿಯ ಅಗಾಧ ಸ್ಥಳದಲ್ಲಿ ಎಂಬುದಾಗಿದೆ. ಅಂದ್ರೆ ಭೂಮಿಯ ಅಗಾಧವಾದಂತಹ ಸ್ಥಳದಲ್ಲಿ ಭೂಮಿಯ ಒಳಗಡೆ ಏನಿದೆ ಎಂಬುದಾಗಿ ಒಂದ್ಸರಿ ನಾವು ದೇವರ ವಾಕ್ಯವನ್ನೇ ಗಮನಿಸುವಂತದ್ದಾದ್ರೆ ಯೋಬನ ಗ್ರಂಥ ಇಪ್ಪತ್ತೆಂಟನೇ ಅಧ್ಯಾಯ ಐದನೇ ವಚನವನ್ನು ಓದಿ. ಯೋಬನ ಗ್ರಂಥ ಇಪ್ಪತ್ತೆಂಟನೇ ಅಧ್ಯಾಯ ಐದನೇ ವಚನವನ್ನ.
ಭೂಮಿಯು ಅನ್ನವನ್ನು ಕೊಡುವುದು, ಅದರ ಕೆಳಭಾಗವು ಬೆಂಕಿ ಬಿದ್ದಂತೆ ಹಾಳಾಗಿರುವುದು.
ಭೂಮಿಯ ಅನ್ನವನ್ನು ಕೊಡುವುದು, ಅದರ ಕೆಳಭಾಗವು ಬೆಂಕಿ ಬಿದ್ದಂತೆ ಹಾಳಾಗಿರುವುದು. ಅದರ ಕೆಳಭಾಗವು ಬೆಂಕಿ ಬಿದ್ದಂತೆ ಹಾಳಾಗಿರುವುದು ಎಂಬುದಾಗಿದೆ. ಅಂದ್ರೆ ಭೂಮಿಯ ಒಳಗಡೆ ಬೆಂಕಿ ಇದೆ ಎನ್ನುವಂಥದ್ದನ್ನು ವಿಜ್ಞಾನ ಇತ್ತೀಚೆಗೆ ಕಂಡುಕೊಂಡಿದೆ. ಆದ್ರೆ ಸಾವಿರಾರು ವರ್ಷಗಳ ಕೆಳಗೇನೆ ಭೂಮಿಯ ಒಳಗಡೆ ಬೆಂಕಿ ಇದೆ ಎಂಬುದಾಗಿ ದೇವರೇ ಸೃಷ್ಟಿ ಮಾಡಿದಂತ ದೇವರೇ ಹೇಳಿದಾನೆ. ಭೂಮಿಯ ಭೂಗರ್ಭದಲ್ಲಿ ರಚಿಸಲ್ಪಡುತ್ತಾ ಇದ್ದಾಗ ಎಂಬುದಾಗಿ ಈ ಮಾತಿದೆ. ಅಂದ್ರೆ ಭೂಮಿಯ ಒಳಗಡೆ ಬೆಂಕಿ ಇದೆ ಎನ್ನುವಂಥದ್ದು ಅರ್ಥ ಆಯ್ತು. ಆ ಅಲ್ಲಿ ಆದಿಕಾಂಡದಲ್ಲಿ ನೋಡುವಾಗ ಮಣ್ಣಿನಿಂದ ಮಾಡಿದಾನೆ ಎನ್ನುವಂಥದ್ದು ಅರ್ಥ ಆಯ್ತು. ಅಂದ್ರೆ ಏನು ಈ ಮಾತುಗಳ ಅರ್ಥ? ಈ ಮಾತುಗಳ ಅರ್ಥ ಏನು? ಯೋಬನ ಗ್ರಂಥ ಹತ್ತನೇ ಅಧ್ಯಾಯ ಎಂಟನೇ ವಚನವನ್ನು ಗಮನಿಸಿ. ಯೋಬನ ಗ್ರಂಥ ಹತ್ತನೇ ಅಧ್ಯಾಯ ಎಂಟನೇ ವಚನ ಒಂಬತ್ತನೇ ವಚನವನ್ನು.
ನೀನು ನನ್ನನ್ನು ನಿರ್ಮಿಸಿ ರೂಪಿಸಿದರೂ ಈಗ ಮನಸ್ಸು ಬೇರೆ ಮಾಡಿಕೊಂಡು ನನ್ನನ್ನು ನಾಶ ಮಾಡಿಬಿಡುವೆಯಾ?
ನೀನು ನನ್ನನ್ನ ನಿರ್ಮಿಸಿ ರೂಪಿಸಿದ್ದರು, ಈಗ ಮನಸ್ಸು ಬೇರೆ ಮಾಡಿಕೊಂಡು ನನ್ನನ್ನು ನಾಶ ಮಾಡಿ ಬಿಡುವೆಯಾ?
ನೀನು ನನ್ನನ್ನು
ನೀನು ನನ್ನನ್ನ ಜೇಡಿ ಮಣ್ಣಿನಿಂದಲೋ ಎಂಬಂತೆ,
ಜೇಡಿ ಮಣ್ಣಿನಿಂದಲೋ ಎಂಬಂತೆ ರೂಪಿಸಿದ್ದೀಯೆಂದು.
ಗಮನಿಸಿ, ನನ್ನನ್ನ ಜೇಡಿ ಮಣ್ಣಿನಿಂದಲೋ ಎಂಬಂತೆ ರೂಪಿಸಿದ್ದಿ ಎಂದು. ಅಂದ್ರೆ ದೇವರು ಜೇಡಿ ಮಣ್ಣಿನಿಂದ ನಿರ್ಮಿಸಿದಾನೆ ಎನ್ನುವಂಥದ್ದು ಗೊತ್ತಾಯ್ತಾ ಇದೆ. ಅದರಲ್ಲೂ ಈ ಭೂಮಿ ಮೇಲಿರುವಂತ ಮಣ್ಣನ್ನು ತೆಗೆದುಕೊಂಡಿದ್ದನ್ನ ದೇವರು ಆದಾಮನ ಗೊಂಬೆಯನ್ನು ಮಾಡುವುದಕ್ಕೆ ಆದಾಮನ ಶರೀರವನ್ನ, ಅಂದ್ರೆ ದೇವರು ಮಣ್ಣಿನಿಂದ ಮನುಷ್ಯನನ್ನ ಮಾಡಿ ಎಂಬುದಾಗಿ ಇದೆಯಲ್ಲ, ಆ ಗೊಂಬೆಯನ್ನು ಮಾಡೋದಕ್ಕೆ ದೇವರು ಈ ಭೂಮಿಯ ಮೇಲ್ಭಾಗದ ಮಣ್ಣನ್ನು ತೆಗೆದುಕೊಂಡಿದ್ದಾನ ಅಂತ ಅಂದ್ರೆ ಈ ಭೂಮಿಯ ಮೇಲ್ಗಡೆ ಇರುವಂತ ಮಣ್ಣನ್ನ ತೆಗೆದುಕೊಂಡಿಲ್ಲ. ಆತನು ಭೂಮಿಯ ಅಗಾಧವಾದಂತ ಸ್ಥಳದಲ್ಲಿರುವಂತ ಬೆಂಕಿಯಿಂದ ಕೂಡಿರುವಂತ ಜೇಡಿ ಮಣ್ಣನ್ನು ತೆಗೆದುಕೊಂಡು ಆತನು ಆದಾಮನ ಶರೀರವನ್ನು ನಿರ್ಮಾಣ ಮಾಡಿದ್ದಾನೆ ಎನ್ನುವಂಥದ್ದು ಈ ಮಾತುಗಳನ್ನು ಓದಿದ್ರೆ ಸ್ಪಷ್ಟವಾಗಿ ಗೊತ್ತಾಗ್ಬಿಡ್ತತಿ. ಆಲೋಚನೆ ಮಾಡಿ, ಆದಾಮನ ಶರೀರವನ್ನ ದೇವರು ಭೂಮಿಯ ಒಳಗಡೆ ಇರುವಂತ ಆ ಒಂದು ಬೆಂಕಿಯ ಮಣ್ಣಿನಿಂದ, ಅಂದ್ರೆ ಭಯಂಕರವಾಗಿ ಇರುವಂತ ಬೆಂಕಿ, ಒಳಗಡೆ ಬೆಂಕಿ ಇದೆ, ಬೆಂಕಿಯ ಮಣ್ಣಿನಿಂದ ದೇವರು ಏನ್ ಮಾಡಿದ್ದಾನೆ, ಆದಾಮನ ಶರೀರವನ್ನು ನಿರ್ಮಾಣ ಮಾಡಿದ್ದಾನೆ ಎನ್ನುವಂಥದ್ದು ಸ್ಪಷ್ಟವಾಗಿ ಈ ಮಾತುಗಳಿಂದ ಅರ್ಥವಾಗುವಂತ ಮಾತು. ಆದರೆ ಕೆಲವರು ಈ ಒಂದು ಗುಪ್ತ ಸ್ಥಳದಲ್ಲಿ ಏರ್ಪಡುತ್ತಾ ಭೂಗರ್ಭದಲ್ಲಿ ರಚಿಸಲ್ಪಡುತ್ತಾ ಇದ್ದಾಗ ಎನ್ನುವಂಥ ಮಾತನ್ನ ನೋಡಿ, ಭೂಗರ್ಭ ಅಂತ ಅಂದ್ರೆ ಗುಪ್ತ ಸ್ಥಳ ಅಂದ್ರೆ ತಾಯಿಯ ಗರ್ಭವೇ, ಮತ್ತೆ ಭೂಗರ್ಭ ಅಂತ ಅಂದ್ರೆ ದೇವರು ಮಣ್ಣಿನಿಂದ ಆದಾಮನನ್ನ ಮಾಡಿದ್ದಾನೆ, ಆದಾಮನ ಪಕ್ಕೆ ಎಲುಬಿನಿಂದಲೇ ಈ ಒಂದು ಸ್ತ್ರೀಯನ್ನು ಉಂಟು ಮಾಡಿರುವಂತ ಕಾರಣ ಇದು ಭೂಗರ್ಭ ಎಂಬುದಾಗಿ ಅಂದ್ಕೊಂಡು ತಾಯಿಯ ಗರ್ಭದಲ್ಲಿ ಮಾಡ್ತಾ ಇರುವಂತ ನಿರ್ಮಾಣದ ವಿಷಯದಲ್ಲಿ ಬರೆಯಲ್ಪಟ್ಟಿರುವಂತ ಮಾತಿದು ಅಂತ ಹೇಳಿ ಅಂದ್ಕೊಳ್ತಾ ಇದ್ದಾರೆ. ಆದ್ರಿಂದ ಇದು ತಪ್ಪು. ಭೂಗರ್ಭ ಅಂತಂದ್ರೆ ನೇರವಾಗಿ ದೇವರು ಆದಾಮನ ನಿರ್ಮಾಣದ ವಿಷಯದಲ್ಲಿ ಮಾತನಾಡುವಂತ ಮಾತಿದು. ಭೂಗರ್ಭದಲ್ಲಿ ನಾನು ರಚಿಸಲ್ಪಡುತ್ತಾ ಇದ್ದಾಗ ಎನ್ನುವಂಥ ಮಾತು ಏನು ಅಂತಂದ್ರೆ, ಆದಾಮನನ್ನ ದೇವರು ನಿರ್ಮಾಣ ಮಾಡುವುದಕ್ಕೋಸ್ಕರ, ಗೊಂಬೆಯನ್ನು ಮಾಡೋದಕ್ಕೋಸ್ಕರ ಮಣ್ಣನ್ನ ಭೂಗರ್ಭದಲ್ಲಿ ಭೂಮಿಯ ಒಳಗಿರುವಂಥ ಬೆಂಕಿಯ ಮಣ್ಣಿನಿಂದ ತೆಗೆದುಕೊಂಡು ದೇವರೇನ್ ಮಾಡಿದ್ದಾನೆ, ಆ ಒಂದು ಗೊಂಬೆಯನ್ನು ನಿರ್ಮಾಣ ಮಾಡಿದ್ದಾನೆ. ಆದ್ರಿಂದಲೇ ನಮ್ಮ ಒಂದು ಶರೀರ ಪಂಚಭೂತಗಳಿಂದ ಮಾಡಿರುವಂಥದ್ದು. ಅಂದ್ರೆ ನಮ್ಮ ಶರೀರದಲ್ಲಿ ಹೀಟ್ ಎನ್ನುವಂಥದ್ದು, ಬಿಸಿ ಎನ್ನುವಂಥದ್ದಿದೆ, ಮತ್ತೆ ಗಾಳಿ ಎನ್ನುವಂಥದ್ದಿದೆ, ಈ ರೀತಿಯಾಗಿ ಶೂನ್ಯ ಎನ್ನುವಂಥದ್ದಿದೆ. ಆ ರೀತಿಯಾಗಿ ಪಂಚಭೂತಗಳಿಂದ ಮಾಡಿರುವಂಥದ್ದು. ಈ ಬೆಂಕಿಯ ಮಣ್ಣಿನ ತೆಗೆದುಕೊಂಡು ಮಾಡಿರುವಂಥ ಕಾರಣವೇ ನಮ್ಮ ಶರೀರದಲ್ಲಿರುವಂಥ ಹೀಟ್ ಎಂಬುದಾಗಿ, ಬಿಸಿ ಎಂಬುದಾಗಿ ನಾವು ಹೇಳ್ತೀವಲ್ಲ, ಅದೇ ಅರ್ಥ ಆಗಿರುವಂಥ ಕಾರಣ ದೇವರು ಆದಾಮನ ಶರೀರವನ್ನು ನಿರ್ಮಾಣವನ್ನು ಮಾಡಲು ಭೂಮಿಯ ಒಳಗಡೆ ಇರುವಂಥ ಬೆಂಕಿಯ ಮಣ್ಣಿನಿಂದ ತೆಗೆದು ಮಾಡಿದ್ದಾನೆ ಎನ್ನುವಂಥದ್ದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಇಲ್ಲಿ ಭೂಗರ್ಭ ಅಂದ್ರೆ ತಾಯಿಯ ಗರ್ಭವೇ ಅಂತೇಳಿ ನಾವು ಒಂದು ವೇಳೆ ಅಂದುಕೊಳ್ಳುವಂಥದ್ದಾದ್ರೆ ಒಂದು ವಿಚಾರವನ್ನು ನಾವು ತಲೆಯಲ್ಲಿ ಇಟ್ಕೋಬೇಕು. ಅದೇನು ಅಂತಂದ್ರೆ, ದೇವರು ಆದಾಮನನ್ನಾಗಿರ್ಬೋದು, ಮತ್ತೆ ಸಮಸ್ತ ಜೀವರಾಶಿಗಳನ್ನಾಗಿರ್ಬೋದು ಮಣ್ಣಿನಿಂದಲೇ ಮಾಡಿದ್ದಾನೆ. ಆದಾಮನು ಆದಾಮನನ್ನ ದೇವರು ಎರಡನೇ ಅಧ್ಯಾಯ, ಆದಿಕಾಂಡ ಎರಡನೇ ಅಧ್ಯಾಯ ಏಳನೇ ವಚನದಲ್ಲಿ, ಹೀಗಿರಲು ಯೆಹೋವ ದೇವರು ನೆಲದ ಮಣ್ಣಿನಿಂದ ಮನುಷ್ಯನನ್ನು ರೂಪಿಸಿ ಎಂಬುದಾಗಿ, ನಿರ್ಮಿಸಿ ರೂಪಿಸಿ ಎಂಬುದಾಗಿ ಇದೆ. ಅದೇ ಆದಿಕಾಂಡ ಗ್ರಂಥ ಎರಡನೇ ಅಧ್ಯಾಯ ಹತ್ತೊಂಬತ್ತನೇ ವಚನವನ್ನು ಗಮನಿಸುವಂಥದ್ದಾದರೆ, ಆಗ ಆತನು ಎಲ್ಲಾ ಭೂಜಂತುಗಳನ್ನು ಆಕಾಶದ ಪಕ್ಷಿಗಳನ್ನು ಮಣ್ಣಿನಿಂದ ನಿರ್ಮಿಸಿ, ಅಂದ್ರೆ ಇವುಗಳನ್ನು ಕೂಡ ಮಣ್ಣಿನಿಂದ ನಿರ್ಮಿಸಿದನೆನ್ನುವಂಥ ಮಾತು ಗೊತ್ತಿದೆ. ಅಂದ್ರೆ ಆದಾಮನನ್ನ ಮಾಡುವಂಥ ಸಮಯದಲ್ಲಿ ಮಣ್ಣಿನಿಂದ ನಿರ್ಮಿಸಿದ್ದಾರೆ, ಸಮಸ್ತ ಜೀವರಾಶಿಗಳನ್ನು ಕೂಡ ಮಣ್ಣಿನಿಂದಲೇ ನಿರ್ಮಿಸಿದ್ದಾರೆ. ಆದರೆ ಮಣ್ಣಿನಿಂದ ನಿರ್ಮಿಸದ ಒಂದೇ ಒಂದು ಒ- ಒಬ್ಬನೇ ಒಬ್ಬರು ಅಂತ ಯಾರು ಅಂತ ಅಂದ್ರೆ ಹವ್ವಳು. ಹವ್ವಳನ್ನ ದೇವರು ಆದಾಮನ ಪೊಕ್ಕೆ ಎಲುಬಿನಿಂದನ ನಿರ್ಮಿಸಿದರೆ ಹೊರತು ಮಣ್ಣಿನಿಂದ ನಿರ್ಮಿಸಿಲ್ಲ. ಆಗಿರುವಂಥ ಕಾರಣ ಭೂಗರ್ಭ ಅಂತೇಳಿ ಅಂದುಕೊಳ್ಳುವಂಥ ಮಾತು ತಾಯಿಯ ಗರ್ಭ ಅಂತೇಳಿ ಅಂದುಕೋಬಾರದು. ಆಗಿರುವಂಥ ಕಾರಣ ಈ ಒಂದು ಭೂಗರ್ಭ ಅಂತಂದ್ರೆ ದೇವರ ಆದಾಮನ ಶರೀರವನ್ನು ನಿರ್ಮಾಣ ಮಾಡುವುದಕ್ಕೆ ಭೂಮಿಯ ಒಳಗಡೆ ಇರುವಂಥ ಮಣ್ಣನ್ನು ತೆಗೆದುಕೊಂಡು ನಿರ್ಮಿಸಿದಾನೆ ಎನ್ನುವಂಥ ಮಾತನ್ನು ಸ್ಪಷ್ಟವಾಗಿ ನಾವು ಅರ್ಥ ಮಾಡಿಕೊಳ್ಬೇಕು. ಎಲ್ಲರಿಗೂ ವಂದನೆಗಳು.